ಎಲ್ಲರಿಗೂ ನಮಸ್ಕಾರ. ಎದ್ದೇಳು ಕರ್ನಾಟಕ ಕೊಪ್ಪಳ ಜಿಲ್ಲೆ. ಇದು ಗಣರಾಜ್ಯೋತ್ಸವದ ಅಂಗವಾಗಿ ಕೊಪ್ಪಳದ ಗಂಗಾವತಿಯ ಅಂಬೇಡ್ಕರ್ ಪ್ರತಿಮೆ ಸಂವಿಧಾನ ಯಾನ ಕಾರ್ಯಕ್ರಮ ಮಾಡಲಾಯಿತು. ಕಾರ್ಯಕ್ರಮದ ಚಾಲನೆಯನ್ನು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸಂವಿಧಾನದ ಪೀಠಿಕೆ ಓದುವುದರ ಮೂಲಕ ಶುರು ಮಾಡಲಾಯಿತು. ಸಂವಿಧಾನದ ಪೀಠಿಕೆಯನ್ನು ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ಅನುಪಮಾ ಓದಿದರು. ನಂತರದಲ್ಲಿ ಸಂವಿಧಾನದ ಸಾರ ಮತ್ತು ಪ್ರಜ್ಞಾವಂತ ನಾಗರಿಕರಾಗಿ ನಾವೇನು ಮಾಡಬೇಕಿದೆ ಅನ್ನುವುದರ ಕುರಿತು ಗಂಗಾವತಿಯ ಹಿರಿಯ ಹೋರಾಟಗಾರ ದ ಕ ಭಾರದ್ವಾಜ್ರವರು ಮಾತನಾಡಿದರು. ಎದ್ದೇಳು ಕರ್ನಾಟಕ ನಾಗರಿಕ ಅಭಿಯಾನ ಕಳೆದ ಬಾರಿ ಮಾಡಿರುವ ಕೆಲಸದ ಕುರಿತು ಸಿರಾಜ್ ಸಿದ್ದಾಪುರ್ ಅವರು ಮಾತನಾಡಿದರು. ಹಾಗೆ ಎದ್ದೇಳು ಕರ್ನಾಟಕ ಹಾಕಿಕೊಂಡಿರುವ ಮುಂದಿನ ಕೆಲಸದ ಗುರಿಗಳು ಕುರಿತು ದುರ್ಗೇಶ್ ಬರಗೂರು ಮಾತನಾಡಿದರು. ಹಾಗೆ ಇನ್ನು ಹಿರಿಯ ಹೋರಾಟಗಾರರು, ರೈತ ಸಂಘಟನೆ ಮುಖಂಡರು, ಪ್ರಗತಿಪರ ಸಂಘಟನೆಯ ಮುಖಂಡರು ಬೆಂಬಲ ಸೂಚಿಸಿ ಮಾತನಾಡಿ ಶುಭ ಕೋರಿದರು. ನಂತರದಲ್ಲಿ ಮೊದಲಿಗೆ ಸಂವಿಧಾನ ಸಂರಕ್ಷಣಾ ಪಡೆಗೆ ಹಿರಿಯ ಹೋರಾಟಗಾರರಾದ ಕಾಮ್ರೇಡ್ ಭಾರದ್ವಾಜ್ ಸರ್ ನೂರು ಕೊಟ್ಟು ನೋಂದಾವಣಿಯಾಗಿ ಎಲ್ಲರೂ ಹಿರಿಯರು ಸೇರಿ ನೋಂದಾವಣಿಯಾಗಿ ಮುಂದೆ ಗಟ್ಟಿಯಾಗಿ ಕಟ್ಟುವ ಕಡೆ ಗಮನ ಕೊಡೋಣ ಎಂದು ಹೇಳಿ ಶುಭ ಕೋರಿದರು. ಕಾರ್ಯಕ್ರಮದ ಚಾಲನೆಯಲ್ಲಿ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ, ಮುಸ್ಲಿಂ ಸಮುದಾಯ ಮುಖಂಡರು, ರೈತ ಸಂಘಟನೆ ಮುಖಂಡರು, ಅಲೆಮಾರಿ ಸಮುದಾಯ ಮುಖಂಡರು, ಅಡ್ವೊಕೇಟ್ ಟೀಮ್ ಮುಖಂಡರು, ಎಸ್ವೈಎಂ ಮುಖಂಡರು, ಸಿಪಿಐ ಕಾಮ್ರೇಡ್ ವಿಜಯ್, ದಲಿತ ಸಂಘಟನೆ ಮುಖಂಡರು, ಹೊಸ ವಿದ್ಯಾರ್ಥಿ ಯುವಜನರು ಭಾಗವಹಿಸಿದ್ದರು.